ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವಿದ್ದೀವಿ ಶ್ರೀ ಕ್ಷೇತ್ರ ಮುಳವಾಡ. ಇಲ್ಲಿ ಮಹಾದೇವನ ಒಂದು ದೇವಾಲಯವಿದೆ. ಸೊ ನಾವು ಇವಾಗ ದೇವಾಲಯದ ಬಗ್ಗೆ ತಿಳ್ಕೊಂಬರೋಣ ಬನ್ನಿ.
ಶ್ರೀ ಮಹಾದೇವನ ದೇವಸ್ಥಾನ ಸುಕ್ಷೇತ್ರ ಮುಳವಾಡ. ಈ ಮಹಾದೇವನ ದೇವಸ್ಥಾನವನ್ನು ಅಮರಶಿಲ್ಪಿ ಜಕಣಾಚಾರ್ಯರಿಂದ ಕೆತ್ತಲ್ಪಟ್ಟಿತು ಎಂದು ಹೇಳಲಾದ ಪುರಾತನ ಗುಡಿ ಮತ್ತು ಗರ್ಭಗುಡಿಯನ್ನು ಊರಿನ ಗ್ರಾಮಸ್ಥರು ಎಲ್ಲ ಸೇರಿ ಅಭಿವೃದ್ಧಿಪಡಿಸಿದ್ದಾರೆ. ದೇವಾಲಯಕ್ಕೆ ಸುಂದರ ಮುಖಮಂಟಪ, ಪ್ರದಕ್ಷಿಣಾಪಥ, ಗರ್ಭಗುಡಿಯ ಮೇಲೆ ಎತ್ತರದ ಗೋಪುರವನ್ನು ನಿರ್ಮಿಸಲಾಗಿದೆ. ಗೋಪುರದಲ್ಲಿ ರಾಮಾಯಣ ಹಾಗೂ ಮಹಾಭಾರತದ ಸನ್ನಿವೇಶಗಳನ್ನು ಕೆತ್ತಲಾಗಿದೆ. ಈ ಗೋಪುರದ ಮೇಲಿರುವ ಕಳಸವು ಪಂಚಲೋಹದಿಂದ ಕೂಡಿದೆ. ಗೋಪುರದಲ್ಲಿ ಬೇಡರ ಕನ್ನಪ್ಪ, ಶ್ರೀಕೃಷ್ಣ, ಶ್ರೀ ರಾಘವೇಂದ್ರ ರಾಯರ, ಉಗ್ರ ನರಸಿಂಹ ಹೀಗೆ ಮುಂತಾದ ಪೌರಾಣಿಕ ಮಹಾಪುರುಷರ ಮೂರ್ತಿಗಳನ್ನು ಕೂಡ ರೂಪಿಸಲಾಗಿದೆ. ಈ ಗುಡಿಯ ಮುಂದೆ ಸರದೀಪದ ಕಂಬವಿದೆ. ಇಲ್ಲಿ ಧೂಪದ ಮನೆತನದ ಪೂಜಾರಿಗಳು ಪ್ರತಿನಿತ್ಯ ಪೂಜೆಯನ್ನು ಸಲ್ಲಿಸುತ್ತಾರೆ. ಈ ಕಂಬವು ಎತ್ತರದ ಜಗಲಿಯ ಮೇಲೆ ಪದ್ಮಕಮಲ ಪೀಠದಲ್ಲಿ ಅರಳಿ ನಿಂತಂತಿದೆ. ಇದರ ಎತ್ತರ ಸುಮಾರು ಮೂವತ್ತು ಅಡಿಗಳಷ್ಟು ಇರಬಹುದು. ಈ ಸರದೀಪದ ಕಂಬಕ್ಕೆ ತೆಂಗಿನಕಾಯಿ ಜೋತು ಬಿದ್ದಂತೆ ನಿರ್ಮಿಸಲಾಗಿದೆ. ಜಾತ್ರೆಯ ಸಮಯದಲ್ಲಿ ಈ ಕಂಬಕ್ಕೆ ಸುತ್ತಲೂ ದೀಪಗಳನ್ನು ಬೆಳಗಿಸುತ್ತಾರೆ. ಗರ್ಭಗುಡಿಯಲ್ಲಿ ಶಿವ, ಗಂಗೆ, ಗೌರಿ, ಗಣೇಶ, ಷಣ್ಮುಖ ಮತ್ತು ಇವರ ವಾಹನಗಳು ಇವೆ ಮತ್ತು ಇಬ್ಬರು ಮದ್ದಳೆಯರು ಇದ್ದಾರೆ. ಅಂದರೆ ನಂದಿ ಮತ್ತು ಭೃಂಗಿ ಮೂರ್ತಿಗಳು ಇವೆ. ಈ ದೇವಸ್ಥಾನದಲ್ಲಿ ಸಂಪೂರ್ಣ ಮಹಾದೇವನ ಕುಟುಂಬವೇ ನೆಲೆಸಿದೆ. ಮದ್ದಳೆ ಬಾರಿಸುತ್ತಿರುವ ಭೃಂಗಿಗೆ ಮೂರು ಕಾಲುಗಳಿವೆ ಮತ್ತು ಗರ್ಭಗುಡಿಯಲ್ಲಿ ನಂದಿಯು ಮದ್ದಳೆಯನ್ನು ಬಾರಿಸುತ್ತಿದ್ದಾರೆ ಮತ್ತು ಗರ್ಭಗುಡಿಯ ಮುಂಭಾಗದಲ್ಲಿಯೂ ಶಿವನನ್ನು ನೋಡುತ್ತಿರುವ ನಂದಿಯ ವಿಗ್ರಹವೂ ಇದೆ.
ಈ ದೇವಾಲಯದಲ್ಲಿ ಶ್ರೀ ಗೌರಿಶಂಕರ ಪ್ರಸಾದ ನಿಲಯವೂ ಇದೆ. ಇಲ್ಲಿ ಪ್ರತಿ ವರ್ಷ ಶ್ರಾವಣ ಮಾಸದ ಕೊನೆಯ ಅಂದರೆ ಪುರಾಣ ಮುಕ್ತಾಯ ಕಾರ್ಯಕ್ರಮವು ವಿಜೃಂಭಣೆಯಿಂದ ನಡೆಯುತ್ತದೆ. ಈ ಸಂದರ್ಭದಲ್ಲಿ ಇಡೀ ಊರಿನ ಗ್ರಾಮಸ್ಥರ ದಾನ ದೇಣಿಗೆ ದವಸ ಧಾನ್ಯಗಳಿಂದ ಸಿದ್ಧಗೊಂಡ ಪ್ರಸಾದವು ಇಲ್ಲಿ ಏರ್ಪಡಲಾಗುತ್ತದೆ. ಈ ದೇವಸ್ಥಾನದಲ್ಲಿ ಶಿವಾನುಭವ ಮಂಟಪವಿದೆ. ಈ ಮಂಟಪವು ಎತ್ತರದ ಜಗಲಿ ಮೇಲಿದೆ. ಆ ಜಗಲಿಯ ಮೇಲೆ ವ್ಯಾಸಪೀಠ, ಆ ವ್ಯಾಸಪೀಠದ ಮೇಲೆ ಜಗಜ್ಯೋತಿ ಶ್ರೀ ಬಸವೇಶ್ವರರ ಭಾವಚಿತ್ರವೂ ಇದೆ. ಶಿವರಾಯನ ಪುಷ್ಕರಣಿಕೆ, ಶಿವನ ಬಾವಿ. ಊರಿನ ಮಧ್ಯಭಾಗದಲ್ಲಿ ಶಿವರಾಯನ ದೇವಸ್ಥಾನದಿಂದ ಸ್ವಲ್ಪ ದೂರದಲ್ಲಿ ಒಂದು ಪ್ರಾಚೀನ ಕಾಲದ ಬಾವಿ ಇದೆ. ಇದಕ್ಕೆ ಊರಿನಲ್ಲಿ ಶಿವನ ಬಾವಿ ಎಂದು ಕರೆಯಲಾಗುತ್ತದೆ. ಈ ಬಾವಿಯ ಊರಿಗೆ ಬರಗಾಲ ಬಿದ್ದಾಗಲೆಲ್ಲ ಕುಡಿಯುವ ನೀರನ್ನು ಒದಗಿಸುತ್ತದೆ. ದೇವಾಲಯಕ್ಕೆ ವಿಶಾಲವಾದ ಪ್ರದಕ್ಷಿಣಾ ಪಥವಿದೆ ಮತ್ತು ಗರ್ಭಗುಡಿಗೂ ಕೂಡ ಪ್ರದಕ್ಷಿಣಾ ಪಥವಿದೆ.
ಬನ್ನಿ, ಈ ಶ್ರೀ ಕ್ಷೇತ್ರಕ್ಕೆ ಬಂದಿರುವಂತಹ ಭಕ್ತಾದಿಗಳನ್ನ ಮಾತಾಡ್ಸ್ಕೊಂಡು ಬರೋಣ. ನಮಸ್ತೆ ಸರ್.
ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಹದಿಮನಿ ಅಂತ. ನಾವು ಈ ಕ್ಷೇತ್ರಕ್ಕೆ ಪ್ರತಿ ವರ್ಷ ಜಾತ್ರೆಯ ಮಹೋತ್ಸವದಲ್ಲಿ ನಾವು ಬಂದಿರ್ತೀವಿ. ಇದು ಬಿಜಾಪುರಿಂದ ಹದಿನೈದು ಕಿಲೋಮೀಟ್ರ್ ದೂರ ಮುಳವಾಡ ಕ್ಷೇತ್ರ ಎಂಬ ಇಲ್ಲಿ ಮಹಾದೇವ ದೇವರು, ಅಂದರೆ ಮುಳವಾಡ ಶಿವರಾಯ ಕ್ಷೇತ್ರ ಇದು. ಇಲ್ಲಿ ಹೇಳೋದೇನು ಅಂತಂದರೆ, ನಾವು ನಿಸ್ವಾರ್ಥ ಮನಸ್ಸಿನಿಂದ ಭಕ್ತಿಭಾವದಿಂದ ಯಾವ ಕಲ್ಲಿನ ಕೆಳಗೆ ನಾವು ತಲೆ ಬಾಗ್ತೀವೋ ಅದೇ ಕಲ್ಲಲ್ಲಿ ಮಹಾದೇವ ಬಂದು ನೆಲೆಸ್ತಾನೆ ಅನ್ನುವಂಥ ಪ್ರತೀತಿ ಇದೆ. ಅದೇ ರೀತಿಯಾಗಿ ನಾವು ಪ್ರತಿ ವರ್ಷ ಬರ್ತಾ ಇದ್ದೇವೆ. ಇವತ್ತು ನಮ್ಮ ಮಗಳನ್ನ ನಮ್ಮ ಮಗನ ಜವಳ ಇದ್ದದರಿಂದ ನಾವು ಕುಟುಂಬ ಸಮೇತ ಎಲ್ಲರೂ ಬಂದಿದ್ದೇವೆ. ಇಲ್ಲಿ ಈ ದೇವರಲ್ಲಿ ನಾವು ಯಾವ ಪ್ರಾರ್ಥನೆಯನ್ನಿಟ್ಟರೂ ಕೂಡ ಎಲ್ಲ ನೆರವೇರಿಸುವಂಥ ಶಕ್ತಿ ಇರತಕ್ಕಂಥ ಪುಣ್ಯಕ್ಷೇತ್ರ ಇದು. ಹೀಗಾಗಿ ನಾವು ಪ್ರತಿ ವರ್ಷ ಬರ್ತಾ ಇದ್ದೇವೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ತುಂಬ ಧನ್ಯವಾದಗಳು ಸರ್.
Thank you madam.
ಬನ್ನಿ, ಈ ದೇವಸ್ಥಾನದಲ್ಲಿ ಇನ್ನಷ್ಟು ಭಕ್ತಾದಿಗಳು ಬಂದಿದ್ದಾರೆ, ಅವರನ್ನು ಕೂಡ ಮಾತಾಡಿಸೋಣ. ನಮಸ್ಕಾರ ಮ್ಯಾಮ್.
ಹಲೋ, ನಮಸ್ಕಾರ. ನಾವು ಪ್ರತಿ ವರ್ಷ ಬರ್ತೀವಿ ಈ ದೇವಸ್ಥಾನಕ್ಕೆ. ಇವರು ಸಹ ಕುಟುಂಬ ನಮ್ಮ ಹುಟ್ಟೂರು. ಒಳ್ಳೆಯದಾಗಿದೆ.
ಹಾಂ,
ಪ್ರತಿ ವರ್ಷ ಬರ್ತೀವಿ, ಒಳ್ಳೆಯದಾಗಿದೆ.
ಓಕೆ, ನಿಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು.
Thank you.
Thank you thank you. ನೋಡಿದ್ರಲ್ಲ ಈ ದೇವಸ್ಥಾನದ ಮಹಿಮೆ ಎಷ್ಟೊಂದಿದೆ ಅಂತ. ಸೊ ನೀವು ಯಾವಾಗಾದರೂ ಇಲ್ಲಿ ಬಂದಾಗ ಈ ದೇವಸ್ಥಾನಕ್ಕೆ ತಪ್ಪದೇ ಭೇಟಿ ಕೊಡಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ತುಂಬ ಧನ್ಯವಾದಗಳು. ಮತ್ತು ನೀವು ಮಹಾಶಿವನ ಭಕ್ತರಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹರ್ ಹರ್ ಮಹಾದೇವ್ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.